ರಷ್ಯಾ ಹಾಗೂ ಉಕ್ರೇನ್ ಯುದ್ಧ ಪ್ರಾರಂಭವಾಗಿದ್ದು ಕಳೆದ 3 ವರ್ಷಗಳ ಹಿಂದೆ. ಇನ್ನೇನು ಶಾಂತಿ ಮಾತುಕತೆ ಮೂಲಕ ಯುದ್ಧ ವಿರಾಮ ಘೋಷಣೆ ಆಗಿಬಿಡುತ್ತೆ ಎನ್ನುವ ನಡುವೆ ರಷ್ಯಾ ಹಾಗೂ ಉಕ್ರೇನ್ ನಡುವೆ ಅತಿ ದೊಡ್ಡ ಕಾಳಗ ಶುರುವಾಗುವ ಮುನ್ಸೂಚನೆ ಸಿಕ್ಕಿದೆ. ಯುಕ್ರೇನ್ ರಷ್ಯಾ ನಡುವೆ ನಡೀತಾ ಇರುವಂತಹ ಯುದ್ಧ ಹೊಸ ದಿಕ್ಕನ್ನ ಪಡೆದುಕೊಂಡಿದೆ. ಈ ಬಾರಿ ಉಕ್ರೇನ್ ರಷ್ಯಾದ ಒಳಗೆ ಆಳವಾಗಿ ನುಗ್ಗಿ ಇಡೀ ರಷ್ಯಾದ ವಾಯುಪಡೆಯನ್ನ ಬೆಚ್ಚಿ ಬೀಳಿಸುವಷ್ಟು ಬೃಹತ್ ಡ್ರೋನ್ ದಾಳಿಯನ್ನ ನಡೆಸಿದೆ. ಇದರೊಂದಿಗೆ ಉಕ್ರೇನ್ ರಷ್ಯಾದ ಸೈಬೀರಿಯಾದಲ್ಲಿರುವಂತಹ ಸೇನಾ ನೆಲೆಗಳ ಮೇಲೆ ಡ್ರೋನ್ ದಾಳಿ ಮಾಡಿ 40ಕ್ಕೂ ಹೆಚ್ಚು ಯುದ್ಧ ವಿಮಾನಗಳನ್ನು ಹೊಡೆದು ಹಾಕಿದೆ. ಅದರಲ್ಲೂ ಉಕ್ರೇನ್ ಗಡಿಯಿಂದ 2000 ಕಿಲೋಮೀಟರ್ ಒಳನುಗ್ಗಿ ಯಾರಿಗೂ ಗೊತ್ತಾಗದ ರೀತಿಯಲ್ಲಿ ಗುಪ್ತವಾಗಿ ರಹಸ್ಯ ಕಾರ್ಯಾಚರಣೆ ನಡೆಸಿರೋದು ರಷ್ಯಾವನ್ನ ಬೆಚ್ಚಿ ಬೀಳಿಸಿದೆ. ಹಾಗಾದ್ರೆ ಉಕ್ರೇನ್ ಕಾರ್ಯಾಚರಣೆ ಹೇಗಿತ್ತು, ಅದರ ಹೆಸರು ಏನು ಎನ್ನುವುದರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ ಬನ್ನಿ. ಕಳೆದ 3 ವರ್ಷಗಳಿಂದ ನಡೀತಾ ಇರುವಂತಹ ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಮತ್ತೆ ತಾರಕಕ್ಕೇರಿದೆ. ಯುದ್ಧದಲ್ಲಿ ಇದೇ ಮೊದಲ ಬಾರಿಗೆ ಅತಿ ದೊಡ್ಡ ಡ್ರೋನ್ ದಾಳಿ ನಡೆದಿದೆ. ಇದನ್ನ ಸ್ಪೈಡರ್ ವೆಬ್ ಅಂತ ಹೆಸರಿಸಲಾಗಿದೆ. ಈ ವಿಶೇಷ ಕಾರ್ಯಾಚರಣೆಯಲ್ಲಿ ಉಕ್ರೇನ್ ಸೇನೆಯು ರಷ್ಯಾದ 4 ಪ್ರಮುಖ ವಾಯುನೆಲೆಗಳಾದ ಬೆಲಾಯಾ, ಡಯಾಗಿಲೇವು, ಒಲೆನ್ಯಾ ಮತ್ತು ಇವಾನೋವುಗಳನ್ನ ಗುರಿಯಾಗಿಸಿಕೊಂಡಿದೆ. ಇವುಗಳಲ್ಲಿ ಪರಮಾಣು ಶಸ್ತ್ರಗಳನ್ನು ಹೊತ್ತ ರಷ್ಯಾದ ಬಾಂಬರ್ಗಳನ್ನ ನಿಯೋಜಿಸಲಾದ ಅನೇಕ ವಾಯುನೆಲೆಗಳು ಸಹ ಇವೆ. ಉಕ್ರೇನ್ ದಾಳಿಗೂ ಮುನ್ನ ರಷ್ಯಾವು ಉಕ್ರೇನ್ ಸೇನಾ ತರಬೇತಿ ಪ್ರದೇಶದ ಮೇಲೆ ಕ್ಷಿಪಣಿ ದಾಳಿ ಮಾಡಿತ್ತು. ಈ ದಾಳಿಯಲ್ಲಿ ಕನಿಷ್ಠ 12 ಸೈನಿಕರು ಸಾವನ್ನಪ್ಪಿದ್ರು, 60ಕ್ಕೂ ಹೆಚ್ಚು ಸೈನಿಕರು ಗಾಯಗೊಂಡಿದ್ರು. ಒಂದೇ ಏಟಿಗೆ 40 ರಷ್ಯಾದ ವಿಮಾನಗಳು ನಾಶ. ಉಕ್ರೇನ್ ಭದ್ರತಾ ಮೂಲಗಳ ಪ್ರಕಾರ ಈ ದಾಳಿಯಲ್ಲಿ AEW ವ್ಯವಸ್ಥೆಯನ್ನು ಹೊಂದಿರುವಂತಹ Tu-95, Tu-22M3 ಮತ್ತು A-50 ವಿಮಾನಗಳನ್ನ ಸೇರಿದಂತೆ 40 ರಷ್ಯಾದ ಸೇನಾ ವಿಮಾನಗಳನ್ನ ಸಂಪೂರ್ಣವಾಗಿ ನಾಶ ಮಾಡಲಾಗಿದೆ. ಇನ್ನು ಉಕ್ರೇನ್ ಗಡಿಯಿಂದ ಸುಮಾರು 2000 ಕಿಲೋಮೀಟರ್ ದೂರ ಇರುವ ರಷ್ಯಾದ ಬೆಲಾಗಿ, ಡಯಾಲಿಗೇವು, ಒಲಿನ್ಯಾ ಮತ್ತು ಇವನ್ನೋವು ಸೇನಾ ನೆಲೆಗಳ ಮೇಲೆ ದಾಳಿ ಮಾಡಲಾಗಿದೆ. ಈ ದಾಳಿಗಳು ರಷ್ಯಾದ ಒಳಗಿನಿಂದಲೇ ದಾಳಿ ಮಾಡಿರೋದು ಪುಟಿನ್ ಬುಡವನ್ನೇ ಅಲ್ಲಾಡಿಸ್ಬಿಟ್ಟಿದೆ. ಅದರಲ್ಲೂ ಶಾಂತಿ ಒಪ್ಪಂದ ಆಗಿಬಿಡುತ್ತೆ ಎನ್ನುವಂಥ ಸಂದರ್ಭದಲ್ಲಿ ನಡೆದಿರೋ ಈ ದಾಳಿ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರಿಗೂ ಒಂಥರ ಮುಜುಗರವೇ ಸರಿ. ಯಾಕಂದ್ರೆ ಅಧ್ಯಕ್ಷನಾಗಿ ಅಧಿಕಾರ ಸ್ವೀಕರಿಸಿದ ಒಂದು ದಿನದಲ್ಲೇ ಯುದ್ಧವನ್ನ ನಿಲ್ಲಿಸಿ ಬಿಡುತ್ತೇನೆ ಅಂತ ಆರ್ಭಟಿಸಿದ್ದ ಟ್ರಂಪ್ಗೆ ತನ್ನ ದೇಶದ ಮರಿಯನ್ನೇ ನಿಯಂತ್ರಿಸುವುದಕ್ಕೆ ಸಾಧ್ಯ ಆಗ್ಲಿಲ್ಲ ಎನ್ನುವುದು ದೊಡ್ಡ ಹೊಡೆತವೇ ಸರಿ.
ಹಾಗಾದ್ರೆ ಉಕ್ರೇನ್ ರಷ್ಯಾದ ಒಳಗೆ ಹೇಗೆ ದಾಳಿ ಮಾಡ್ತು ಅಂತ ನೋಡೋದಾದ್ರೆ, ಉಕ್ರೇನ್ ರಷ್ಯಾದ ಒಳಗೆ 6 ಟ್ರಕ್ಗಳ ಮೂಲಕ ಕಳ್ಳ ಸಾಗಾಣಿಕೆ ಮಾಡಿದೆ. ನಂತರ ಈ ಡ್ರೋನ್ಗಳನ್ನ ಸ್ಥಳೀಯ ಪ್ರದೇಶಗಳಲ್ಲಿ ಮೊಬೈಲ್ ಮರದ ಕ್ಯಾಬ್ಗಳಲ್ಲಿ ಮರೆ ಮಾಡಲಾಗಿದೆ. ಇದರ ನಂತರ ಆ ಡ್ರೋನ್ಗಳನ್ನ ಬಳಸಿ ರಷ್ಯಾ ಸೇನೆ ನೆಲೆಗಳ ಮೇಲೆ ದಾಳಿ ಮಾಡಿದ್ದಾರೆ. ಈ ವೇಳೆ 4 ಟ್ರಕ್ಗಳು ಮಾತ್ರವೇ ಗುರಿ ಮುಟ್ಟಿದ್ದು, ಇನ್ನುಳಿದ 2 ಟ್ರಕ್ನಲ್ಲಿದ್ದ ಡ್ರೋನ್ಗಳು ವಿಫಲವಾಗಿದೆ. ಇತನ್ಮಧ್ಯೆ ಒಂದು ವರದಿ ಪ್ರಕಾರ ಡ್ರೋನ್ಗಳು ಇಂಟೆಲಿಜೆನ್ಸ್ ಆರ್ಟಿಫಿಷಿಯಲ್ ತಂತ್ರಜ್ಞಾನವನ್ನ ಹೊಂದಿದ್ದು, ಅದು ಸ್ವಯಂಚಾಲಿತವಾಗಿ ಗುರಿಯನ್ನ ಗುರುತಿಸುವ ಮೂಲಕ ದಾಳಿ ಮಾಡುತ್ತೆ ಎನ್ನಲಾಗಿದೆ. ಹಾಗಾದ್ರೆ ಈ ಕಾರ್ಯಾಚರಣೆಗೆ ಉಕ್ರೇನ್ ಎಷ್ಟು ಸಮಯಗಳ ಕಾಲ ರಹಸ್ಯ ಸಿದ್ಧತೆಯನ್ನ ಮಾಡಿಕೊಂಡಿತ್ತು ಅಂತ ನೋಡ್ತಾ ಹೋಗೋದಾದ್ರೆ, ಉಕ್ರೇನ್ನ ಗುಪ್ತಚರ ವಿಭಾಗ SBU ಕಳೆದ 18 ತಿಂಗಳಿಂದ ಈ ಕಾರ್ಯಾಚರಣೆಗೆ ಗುಪ್ತವಾಗಿ ಸಿದ್ಧತೆಯನ್ನ ನಡೆಸಿತ್ತು. ಇದನ್ನ ಯುದ್ಧದಲ್ಲಿ ರಷ್ಯಾಕ್ಕೆ ಇದುವರೆಗಿನ ಅತಿ ದೊಡ್ಡ ಕಾರ್ಯತಂತ್ರದ ಹಿನ್ನಡೆ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ರಷ್ಯಾದಲ್ಲಿದ್ದ ವಿಮಾನಗಳನ್ನ ಉಕ್ರೇನ್ ಮೇಲೆ ಪ್ರತಿದಿನ ಬಾಂಬ್ ಬೀಳಿಸೋಕೆ ಬಳಸಲಾಗ್ತಾ ಇತ್ತು ಅಂತ ಮೂಲಗಳು ತಿಳಿಸಿವೆ. ಅದರಂತೆ ಈಗ ಈ ವಿಮಾನಗಳು ನಾಶ ಆದ ನಂತರ ರಷ್ಯಾದ ವಾಯುದಾಳಿ ಸಾಮರ್ಥ್ಯಕ್ಕೆ ಭಾರಿ ನಷ್ಟ ಆಗಿದೆ. ಈ ಬಾರಿ ಉಕ್ರೇನ್ ರಷ್ಯಾದ ಸೈಬೀರಿಯನ್ ಪ್ರದೇಶದ ಮೇಲೂ ದಾಳಿ ನಡೆಸಿದೆ. ಅದರಲ್ಲೂ ಸೈಬೀರಿಯಾ ಉಕ್ರೇನ್ ಗಡಿಯಿಂದ ಸುಮಾರು 2000 ಕಿಲೋಮೀಟರ್ ದೂರದಲ್ಲಿದೆ ಎನ್ನುವುದು ಗಮನಾರ್ಹ. ಈ ದಾಳಿಯಿಂದ ರಷ್ಯಾದ ವಾಯುಪಡೆಗೆ $2 ಬಿಲಿಯನ್ ಹೆಚ್ಚು ಹಾನಿಯಾಗಿದೆ ಅಂತ ಉಕ್ರೇನ್ ಹೇಳ್ಕೊಳ್ತಾ ಇದೆ. ಇನ್ನೊಂದು ಕಡೆ ಮರ್ಮಸ್ಕ್ ಮತ್ತು ಸೆವೆರುಮ್ಸ್ ಪ್ರದೇಶಗಳಲ್ಲಿ ದಾಳಿ ನಡೆದಿರೋದನ್ನ ರಷ್ಯಾ ಅಧಿಕಾರಿಗಳೇ ದೃಢಪಡಿಸಿದ್ದಾರೆ. ಇದರ ಮುಂದುವರಿದ ಭಾಗ ಅಂದ್ರೆ ಉಕ್ರೇನ್ ಡ್ರೋನ್ ದಾಳಿಗೆ ಸಂಬಂಧಿಸಿದಂತೆ ರಷ್ಯಾದ ರಕ್ಷಣಾ ಸಚಿವಾಲಯವು ತನ್ನ ವಾಯು ನೆಲೆಗಳ ಮೇಲಿನ ಎಲ್ಲಾ ದಾಳಿಗಳನ್ನ ವಿಫಲಗೊಳಿಸಲಾಗಿದೆ ಅಂತ ಹೇಳಿದೆ. ಇನ್ನೊಂದು ಕಡೆ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿರುವ ವಿಡಿಯೋದಲ್ಲಿ ರಷ್ಯಾದ ನೆಲೆಗಳಿಂದ ಕಪ್ಪು ಹೊಗೆ ಹೇಗೆ ಮೇಲೇಳ್ತಾ ಇದೆ ಮತ್ತು ಸ್ಥಳೀಯ ಜನರು ಭಯಭೀತರಾಗಿರೋದು ಕಾಣಿಸುತ್ತೆ. ಉಕ್ರೇನ್ ಸೇನೆ ರಷ್ಯಾದ 5 ವಾಯುನೆಲೆಗಳನ್ನ ನಾಶಪಡಿಸಿದೆ. ಈ ಸಮಯದಲ್ಲಿ ಅನೇಕ ವಿಮಾನಗಳು ಸಹ ಗುರಿಯಾಗಿವೆ ಅಂತ ಹೇಳಲಾಗ್ತಾ ಇದೆ. ಈಗ ಉಕ್ರೇನ್ನ ಕಾರ್ಯಾಚರಣೆ ಬಗ್ಗೆ ರಷ್ಯಾದ ವಿದೇಶಾಂಗ ಸಚಿವಾಲಯದಿಂದ ಪ್ರತಿಕ್ರಿಯೆ ಬಂದಿದೆ. ಅವರು ಇದನ್ನ ಭಯೋತ್ಪಾದಕ ದಾಳಿ ಅಂತ ಕರೆದಿದ್ದಾರೆ. ಎಲ್ಲರೂ ಕೂಡ ರಷ್ಯಾ ಹಾಗೂ ಉಕ್ರೇನ್ ಯುದ್ಧ ನಿಂತೇ ಹೋಯ್ತು, ಇನ್ನೇನು ಶಾಂತಿ ಮಾತುಕತೆ ಆಗತ್ತೆ ಅಂದುಕೊಂಡಿದ್ರು. ಆದ್ರೆ 3 ವರ್ಷಗಳ ಈ ಯುದ್ಧ ನಿಲ್ಲುವಂತ ಲಕ್ಷಣಗಳು ಕಾಣ್ತಾ ಇಲ್ಲ. ಉಕ್ರೇನ್ನ ಈ ದಾಳಿಗೆ ರಷ್ಯಾ ಪ್ರತೀಕಾರವನ್ನ ತೀರಿಸಿಕೊಳ್ಳುತ್ತೆ ಎನ್ನುವಂತದಾಗಿ ಎಲ್ಲಾ ಕಡೆ ಚರ್ಚೆ ಆರಂಭ ಆಗಿದೆ. ಇನ್ನು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಗಾಯಗೊಂಡ ಹುಲಿಯಂತಾಗಿದ್ದಾರೆ ಈಗ. ಇನ್ನು ಇವರು ಗರ್ಜಿಸೋದು ಮಾತ್ರ ಬಾಕಿ ಇದೆ. ಮುಂದೆ ಉಕ್ರೇನ್ ಇದಕ್ಕೆ ಯಾವ ರೀತಿಯಾಗಿ ಬೆಲೆ ತೆರುತ್ತೆ ಅಂತ ಕಾದು ನೋಡಬೇಕಿದೆ.